ನಮಸ್ಕಾರ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ಈವ್ನಿಂಗ್ ಸ್ನ್ಯಾಕ್ಸ್ ರೀ, ಸಿಂಪಲ್ ಆಗಿರುವಂತಹ ಆಲೂ ಬಜ್ಜಿ ಅಥವಾ ಆಲೂ ಪಕೋಡಾನ ತೋರಿಸ್ಕೊಡಕತ್ತೀವಿ ರೀ. ಅತಿ ಸುಲಭವಾಗಿ ಯಾವ ರೀತಿ ಮಾಡೋದಂತ ಹೇಳಿ ನೋಡಕ್ರೆ, ಅದಕ್ಕಿಂತ ಮೊದಲು ನೀವೇನ್ರಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿ ಬಾಜುವರು ಗಂಟಿನೂ ಒತ್ತಿ ಬಿಡ್ರಿ. ನೋಡಿ ಏನು ಮಾಡಬೇಕು ಅಂತಂದ್ರೆ, ಮೊದಲಿಗೆ ಒಂದು ಕಪ್ಪಷ್ಟು ನಾವು ಕಡಲೆ ಹಿಟ್ಟು ಅಥವಾ ಗ್ರಾಮ್ ಫ್ಲೋರನ್ನು ತೊಗೊಂಡಿರ್ತೀವಿ ರೀ. ಇದಾದ್ಮೇಲೆ ತ ನಾವು ಇದಕ್ಕೆ ರೀ ಒಂದು ಟೇಬಲ್ ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟನ್ನು ಸೇರ್ಸಾಕತ್ತೀವಿ ರೀ. ಅಕ್ಕಿ ಹಿಟ್ಟನ್ನು ಒಂದು ಟೇಬಲ್ ಸ್ಪೂನ್ ಅಷ್ಟು ಹಾಕ್ರಿ. ಅದಾದ ನಂತರ ಜೀರಿಗೆಯನ್ನು ಸ್ವಲ್ಪ ಹಾಕ್ರಿ. ಜೀರಿಗೆ ಆದ್ಮೇಲೆ ತ ಅಜ್ವಾನ್ ಏನಿರ್ತಾವ್ರಲ್ಲ ಅವನ್ನ ಕೈಯಿಂದ ಈ ರೀತಿಯಾಗಿ ನೀವು ಕ್ರಷ್ ಮಾಡಿ ಚಲೋ ತಂಗೆ ಹಿಂಗೆ ತಿಕ್ಕಿ ಹಾಕಬೇಕ್ರಿ. ಅದಾದ ನಂತರ ಇದಕ್ಕೆ ಅರಿಶಿನ ಅರಿಶಿನ ಪುಡಿ ರೀ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಕೆಂಪು ಖಾರದ ಪುಡಿಯನ್ನು ಸೇರಿಸ್ಬೇಕ್ರಿ. ಇಷ್ಟು ಸೇರಿಸಿ ಸಿಂಪಲ್ಲಾಗಿ ಮಾಡುವಂಥ ಬಜ್ಜಿ ರೀ, ಭಾಳ ಏನು ಬೇಕಾಗಿಲ್ಲ, ಪಟ್ ಪಟ್ ಅಂತೇಳಿ ಮಾಡ್ಕೊಳ್ಬೋದು ರೀ. ಲಾಸ್ಟಿಗೆ ಒಂದಿಟ್ಟು ಕೊತ್ತಂಬರಿ ಸೊಪ್ಪು ಹಾಕಿ ಮೊದಲಿಗೆ ಒಮ್ಮೆ ಹಂಗೆ ಮಿಕ್ಸ್ ಮಾಡಿ ನೋಡಿರಿ. ಬರಬ್ಬರಿಯಾಗಿ ಅದನ್ನೆಲ್ಲ ಕೂಡಿಸ್ಬಿಡ್ರಿ. ಅದು ಆದ ನಂತರ ಇದಕ್ಕೆ ಒಂದು ಎರಡು ಚಮಚದಷ್ಟು ಈ ರೀತಿ ಸಣ್ಣ ಚಮಚದಷ್ಟು ಬಿಸಿ ಎಣ್ಣೆಯನ್ನು ಹಾಕಾಕತ್ತೀವಿ ರೀ. ಎಣ್ಣೆ ಹಾಕಿ ಮತ್ತೊಮ್ಮೆ ನೀವು ಅದನ್ನು ಮಿಕ್ಸ್ ಮಾಡಿರಿ. ಆಮೇಲೆ ತ ಒಂದು ಕಪ್ಪಷ್ಟು ನೀರು ತೊಗೊಂಬರ್ರಿ. ಎಲ್ಲನೂ ಒಮ್ಮೆ ಹಾಕಕ್ಕೆ ಹೋಗ್ಬೇಡ್ರಿ, ಒಂದು ಅರ್ಧ ಫಸ್ಟ್ ಹಾಕಿ ಆಮೇಲೆ ತ ಅದನ್ನು ಹಿಂಗೆ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ. ಸ್ವಲ್ಪ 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 ನೀರು ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟಷ್ಟು ನೀರನ್ನು ಹಾಕಿ ಇದನ್ನು ನಾವೇನು ಮಾಡ್ಬೇಕ್ರಿ, ಬರೋಬ್ಬರಿಯಾಗಿ ಕಲಸ್ಬೇಕ್ರಿ. ತಿಳಿತಿರಲ್ಲ, ಹಿಟ್ಟನ್ನು ನೀವು ಬಜ್ಜಿಗೆ ಅನುಗುಣವಾಗಿ ಎಷ್ಟು ಬೇಕೋ ನೋಡ್ಕೊಂಡು ಅದ ತಕ್ಕನಾಗಿ ನಿಮಗೆ ಬಿಡ್ದಂಗೆ ಕಾಣತೈತಿರಲ್ಲ, ಇದೇ ರೀತಿ ಒಳಗಣ ನೀವು ಹಿಟ್ಟನ್ನು ತಯಾರಿಸ್ಬೇಕ್ರಿ. ನೋಡಿ ಇಲ್ಲಿ ನಾವು ಬಜ್ಜಿ ಮಾಡಕ್ಕೆ, ಬಟಾಟಿ ಬಜ್ಜಿ ಮಾಡಕ್ಕೆ ಒಂದು ಎರಡು ಸಣ್ಣ ಸಣ್ಣ ಅಂದ್ರೆ ಮೀಡಿಯಮ್ ಸೈಜ್ ಆಲೂಗಡ್ಡೆಯನ್ನು ತೊಗೊಂಡಿರ್ತೀವಿ. ದೊಡ್ಡ ಇದ್ರೆ ನೀವು ಒಂದ ಮಾಡ್ಬೋದು, ಇಲ್ಲ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ನೀವು ತೊಗೊಂಡ ಅವನ್ನ ಈ ರೀತಿಯಾಗಿ ಸ್ಲೈಸಸ್ ಮಾಡ್ಕೊಳ್ಬೇಕ್ರಿ. ಮ್ಯಾಗಿಂದೆಲ್ಲ ಸಿಪ್ಪೆ ತೆಗೆದ ಬರೋಬ್ಬರಿಯಾಗಿ ಎರಡು ಆಲೂಗಡ್ಡೆಯನ್ನು ನಾವಿಲ್ಲಿ ಸ್ಲೈಸಸ್ ಆಗಿ ಮಾಡ್ಕೊಂಡ ಇಟ್ಕೊಂಡಿದ್ದೀವಿ ರೀ. ತೀತ್ರಲ್ಲ, ಇವನ್ನ ಏನು ಮಾಡೋದ್ರಿ, ಈ ಹಿಟ್ಟಿಗೆ ಸ್ವಲ್ಪ ಚಿಟಿಕೆಯಷ್ಟು ಸೋಡಾ ಹಾಕಿ ಮಿಕ್ಸ್ ಮಾಡಿಬಿಡ್ನು. ಆಮೇಲೆ ತ ಆ ಸ್ಲೈಸಸ್ಸನ್ನು ತೊಗೊಂಡು ಬಂದ ಇದ್ರಾಗ ಈ ರೀತಿಯಾಗಿ ಎದ್ದಿ ಎಣ್ಣೆ ಒಳಗೆ ಕರದ ತೆಗೆದು ಬಿಡ್ನು. ಐತ್ರಿ, ಸಿಂಪಲ್ ಇಷ್ಟ ನೀವು ಮಾಡಬೇಕಾಗಿರೋದ್ರಿ. ಎಣ್ಣೆ ಚಲೋತ್ನಂಗೆ ಕಾದಿರಬೇಕು. ಆಮೇಲೆ ತ ಮೀಡಿಯಮ್ ಫ್ಲೇಮ್ ಇಟ್ಟು ಬರೋಬ್ಬರಿಯಾಗಿ ಇವನ್ನ ಕರೆದು ತೆಗಿಬೇಕ್ರಿ. ತೀತ್ರಲ್ಲ, ಅವೇನು ಪಟ್ ಪಟ್ ಅಂತ ಹೇಳಿ ಆಗಿ ಹೋಗ್ತಾವು, ಬರೋಬ್ಬರಿಯಾಗಿನ ಆಗ್ತಾವು. ತೀತ್ರಲ್ಲ, ಏಕದಮ್ ಸಿಂಪಲ್ ಆಗಿರುವಂತಹ ಈ ಆಲೂ ಬಜ್ಜಿ ಅಥವಾ ಬಟಾಟಿ ಬಜ್ಜಿಯನ್ನು ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಿರಿ. ಆಮೇಲೆ ತ ಇದ್ರೊಳಗೆ ನೀವು ಮತ್ತೆ ಬೇರೆ ಬೇರೆ ಯಾವ ರೀತಿ ಮಾಡ್ತೀರಿ ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಆಮೇಲೆ ಇವ್ನ ನೋಡಿರಿ, ಒಂದು ಸೈಡ್ ಆತು ಅಂತಂದ್ರೆ ಇನ್ನೊಂದು ಸೈಡ ಚಲೋ ಹೊತ್ನಂಗೆ ಹಿಂಗೆ ತಿರುಗಿಸಿ ನೀವು ಎಣ್ಣೆ ಒಳಗೆ ಡೀಪ್ ಫ್ರೈ ಮಾಡ್ಬೇಕ್ರಿ. ತಿಳಿತಿರಲ್ಲ, ಈ ಚಲೋತ್ನಂಗೆ ಫ್ರೈ ಆಗಿರುವಂತಹ ಬಜ್ಜಿಯನ್ನು ನೀವು ಸಂಜೆ ಮುಂದೆ ಕೂತು ಆರಾಮ್ ಸಿರಿಯಾಗಿ ಎಲ್ಲರೂ ಕೂಡಿ ಎಂಜಾಯ್ ಮಾಡ್ಬೋದು. ಬಾಜು ಬಿಸಿ ಬಿಸಿ ಚಹಾ ಅಥವಾ ನಿಮಗೆ ಮತ್ತೇನು ಬೇಕು ನೋಡ್ಕೊಂಡು ಆರಾಮಾಗಿ ಇದನ್ನು ಟೇಸ್ಟನ್ನು ಸವಿಬೋದು ರೀ. ಹಾಗಾದ್ರೆ ನೀವು ಇವನ್ನ ಟ್ರೈ ಮಾಡಿರಿ. ತೆಗಿಯುವಾಗ ಬರೋಬ್ಬರಿಯಾಗಿ ಎಣ್ಣೆ ಬಸದು ಬರೋಬ್ಬರಿಯಾಗಿ ತೆಗೆದ್ರಿ ಅಂತಂದ್ರೆ ಅವು ಭಾಳ ಚಲೋ ಅನ್ನಿಸ್ತಾವು.
ಮತ್ತು ಅತಿ ಕಡಿಮೆ ಸಮಯದಾಗ ಪಟ್ ಪಟ್ ಅಂತ ಹೇಳಿ ಮಾಡ್ಕೊಳ್ಳೋಂಥ ಒಂದು ಸ್ನ್ಯಾಕ್ಸ್ ಕೂಡ ತಯಾರಾಗ್ತದೆ ರೀ. ಇದೇ ರೀತಿ ನಮ್ಮ ಚಾನಲ್ದಾಗ ಹಲವಾರು ರೀತಿಯ ಬಜ್ಜಿ ಅಥವಾ ಪಕೋಡ ರೆಸಿಪಿಗಳು ಈಗಾಗಲೇ ಅಪ್ಲೋಡ್ ಮಾಡಿದ್ದೀವಿ. ನೀವು ನೋಡಿರಲ್ಲ ಅಂತಂದ್ರೆ ನೋಡ್ಕೊಂಡು ಬರ್ಬೋದು ರೀ. ಒಳಗೂ ಯಾವ ರೀತಿ ಐತಿ ಅಂತೇಳಿ ನಿಮ್ಗೆ ಗೊತ್ತಾಗತೈತೆ ರೀ. ಹಾಗಾದ್ರೆ ನೆನಪಿರಲಿ, ಇದು Saviruchiya sobagu, ಅನ್ನದಾತ ಸುಖಿ ಭವ. ಧನ್ಯವಾದಗಳು, ನಮಸ್ಕಾರ.